ಇಲ್ಲಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಚುನಾವಣೆ ಅವಿರೋಧ ಆಗಿ ನಡೀತದೆ. ಒಳ್ಳೆ ಅಧ್ಯಕ್ಷಗಳಿಗೆ ಆಡಳಿತ ಮಂಡಳಿ ಇದ್ರೆ ಅದು ಅವಿರೋಧ ಆಗುತ್ತೆ, ಸೇವೆ ಮತ್ತಷ್ಟು ಜಾಸ್ತಿ ಆಗೋದಕ್ಕೆ ಕರಿನೆರವಂಡ ಅಯ್ಯಪ್ಪನವ್ರು ನಮ್ಮ ಮುಂದೆ ಸಾಕ್ಷಿಯಾಗಿದ್ದಾರೆ.
ಆ್ಯಕ್ಚುಲಿ ನಂದು ಇದು ಸಬ್ಜೆಕ್ಟೇ ಇಲ್ಲ. ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ನಂದು ಎಕ್ಸ್ಪೀರಿಯನ್ಸೇ ಡಿಫ್ರೆಂಟ್ ಇದರಲ್ಲಿ, ನ್ಯಾಷನಲ್ ಲೆವೆಲ್ ಆ್ಯಂಡ್ ಕಾರ್ಪೊರೇಟ್ level.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಾನು ಕೆದಮುಳ್ಳೂರು ಪ್ಯಾಕ್ಸ್ಗೆ ಬಂದಿದ್ದೀನಿ, ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಬಂದಿದ್ದೀನಿ. ಇಲ್ಲಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಚುನಾವಣೆ ಅವಿರೋಧ ಆಗಿ ನಡೀತಾ ಇದೆ. ಇದರಿಂದ ಏನು ಸಂದೇಶ ಕೊಡ್ಬೋದು ಅಂತ ಹೇಳಿದ್ರೆ, ಒಗ್ಗಟ್ಟಲ್ಲಿ ಬಲ ಇದೆ ಅನ್ನೋದನ್ನು ನಾವಿಲ್ಲಿ ತೋರಿಸ್ಬೋದು. ಬನ್ನಿ, ಸಂಕ್ಷಿಪ್ತವಾಗಿ ಮತ್ತು ಇಲ್ಲೆಲ್ಲ ಆದತಕ್ಕಂಥ ಬೆಳವಣಿಗೆನ ನಾನು ನಿಮಗೀಗ ತೋರಿಸ್ತಾ ಹೋಗ್ತೀನಿ. ವೀಕ್ಷಕರೇ, VSSN ಅಂತ ಹೇಳಿದ್ರೆ ಪ್ಯಾಕ್ಸ್ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಒಂದು ಜವಾಬ್ದಾರಿ ಸ್ಥಾನ ಇದೆಯಲ್ಲ, ಅದರಿಂದ ಸಾಕಷ್ಟು ರೈತರಿಗೆ, ಸದಸ್ಯರಿಗೆ ಎಷ್ಟೆಲ್ಲ ಪ್ರಯೋಜನ ಕೊಡ್ಬೋದು. ಇದಕ್ಕೆ ಈ ಒಂದು ಗ್ರಾಮ ಪಂಚಾಯಿತಿ ಒಳಗಡೆ ಒಂದೊಂದು ಕೂಡ VSSN ಪ್ಯಾಕ್ಸ್ಗಳು ಕೆಲಸ ನಿರ್ವಹಿಸ್ತಿದೆ. ಅತ್ಯಂತ ಆತ್ಮೀಯರಾಗಿ ರೈತರಿಗೆ ಸೇವೆ ಮಾಡ್ಬೋದು. ಆ ನಿಟ್ಟಿನಲ್ಲಿ ಇವತ್ತು ಕೆದಮುಳ್ಳೂರು ಪಂಚಾಯಿತಿಯಲ್ಲಿ ಅಧ್ಯಕ್ಷರಾಗಿ ಎರಡನೇ ಅವಧಿಗೆ ನಮ್ಮ ಜೊತೆಲಿದ್ದಾರೆ ಕರಿನೆರವಂಡ ಎನ್ ಅಯ್ಯಪ್ಪನವರು.
ಎರಡನೇ ಅವಧಿಗೂ ಕೂಡ ಅವ್ರನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಇದರಿಂದ ಏನು ನಾವು ಊಹೆ ಮಾಡ್ಬೋದು, ತಿಳ್ಕೊಳ್ಬೋದು ಅಂದರೆ, ಒಳ್ಳೆ ಅಧ್ಯಕ್ಷರುಗಳಿಗೆ ಆಡಳಿತ ಮಂಡಳಿ ಇದ್ದರೆ ಅದು ಅವಿರೋಧ ಆಗುತ್ತೆ, ಸೇವೆ ಮತ್ತಷ್ಟು ಜಾಸ್ತಿ ಆಗೋದಕ್ಕೆ ಕರಿನೆರವಂಡ ಅಯ್ಯಪ್ಪನವ್ರು ನಮ್ಮ ಮುಂದೆ ಸಾಕ್ಷಿಯಾಗಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ. ನಮಸ್ತೆ.
ಸರ್, ಇವತ್ತು ಮತ್ತೆ ಜವಾಬ್ದಾರಿಯನ್ನು ಒಂದು 5 ವರ್ಷಕ್ಕೆ ನಿಮ್ಮ ಸ್ನೇಹಿತರೆಲ್ಲ ಸೇರಿ ಕೊಟ್ಟಿದ್ದಾರೆ, ಆದರೆ ನಿಮ್ಮ ಮೇಲೆ ವಿಶ್ವಾಸ ಇಟ್ಟಿದ್ದಾರೆ ಅಂತೇಳಿ.
ಹೌದು,
ಸರ್, ತಮ್ಮ ಮನೆ ಪರಿಚಯ ಒಂದಷ್ಟು ಹೇಳ್ಕೊಬೋದಂತೆ.
ನಾನು ಕರಿನೆರವಂಡ ಮನೆಯವನು, ಪಾಲಂಗಲ ಗ್ರಾಮ, ಕರಡ ಅಂಚೆ. ನನ್ನ ಹೆಸರು ಕೆ ಅಯ್ಯಪ್ಪ ಮಿಟ್ಟು ಅಂತ, ತಂದೆ ಹೆಸರು ಕೆ ಸಿ ನಂಜಪ್ಪ.
ಸರ್, ಇಂಥ ಒಂದು ಗ್ರಾಮೀಣ ಭಾಗದಲ್ಲಿ ಸಾಕಷ್ಟು ಸದಸ್ಯರಿಗೆ ಸಾಲ ಸೌಲಭ್ಯ ಇರ್ಬೋದು, ಗೊಬ್ಬರ ಸಾಲ ಇರ್ಬೋದು, ಇನ್ನೊಂದೆಲ್ಲ ಇರ್ಬೋದು, ಹೊಸ ಕಟ್ಟಡನೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸರ್, ನಿಮ್ಮ ಆಡಳಿತ ಮಂಡಳಿ ಕಳೆದ ಅವಧಿಯಲ್ಲಿಯೂ ಈ ಬಾರಿ ಅವಧಿಯಲ್ಲಿ ಯಾವ ರೀತಿ ಪ್ರೋತ್ಸಾಹ ಆಯಿತು ಸರ್?
ಈಗ ನಾನು ಇಲ್ಲಿ ಸಂಘಕ್ಕೆ ಸೇರಿ 23 ವರ್ಷ ಆಯಿತು. 23 ವರ್ಷದಲ್ಲಿ ಅಲ್ಪಾವಧಿಯಲ್ಲಿ ನಿರ್ದೇಶ ಕಮಿಟಿಯಾಗಿ ಕೆಲಸ ಮಾಡಿದೆ. ಆಮೇಲೆ 2 ಅವಧಿಯಲ್ಲಿ ಉಪಾಧ್ಯಕ್ಷನಾಗಿ ಕೆಲಸ ಮಾಡಿದೆ. ಆಮೇಲೆ ನನ್ನನ್ನು ನಮ್ಮ ಕಮಿಟಿಗಳೆಲ್ಲ ಸೇರಿ ನನ್ನನ್ನು ಅಧ್ಯಕ್ಷನಾಗಿ ಮಾಡಿದರು 3 ವರ್ಷ. ಆಮೇಲೆ ಈ ವರ್ಷ ಚುನಾವಣೆ ಇತ್ತು. ಚುನಾವಣೆಯಲ್ಲಿ ನಾವೆಲ್ಲ ಇವರೆಲ್ಲ ನಮ್ಮನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅದಕ್ಕೆ ತುಂಬ ಅವರಿಗೆ ಧನ್ಯವಾದವನ್ನು ಅರ್ಪಿಸ್ತೇನೆ, ಅಭಿನಂದನೆ ಸಲ್ಲಿಸುತ್ತೇನೆ. ಇಲ್ಲಿ ಬರುವಾಗ, ನಾನು ಬರುವಾಗ ಮೊದಲು ಒಂದು ಸಣ್ಣ ಕಟ್ಟಡ ಇತ್ತು ನಮ್ಮ ಹತ್ತಿರದಲ್ಲೇ, ಪಂಚಾಯತ್ ಆಫೀಸ್ ಹತ್ತಿರ GBಯಲ್ಲಿ. ಅಲ್ಲಿ ಮಳೆ ನೀರು ಗೆದ್ದಲು ಹಿಡ್ಕೊಂಡು ಅಷ್ಟು ಕಷ್ಟದಲ್ಲಿ ನಾವು ಇದ್ದೆವು. ಅವರು ಪ್ರಶಾಂತನವರು, ನಮ್ಮ ಡೈರೆಕ್ಟರ್ ಅವರು ಅಲ್ಲಿ ಇದ್ದರು. ಬಹಳ ಕಷ್ಟದಲ್ಲಿದ್ದೆವು. ಆಮೇಲೆ ನಾವೆಲ್ಲ ಸೇರಿ ಇಲ್ಲಿ ಒಂದು ಜಾಗವನ್ನು ಪರ್ಚೇಸ್ ಮಾಡಿ ನಮಗೆ ಒಂದು ಒಳ್ಳೆಯ ಒಂದು ಬಿಲ್ಡಿಂಗ್ ಆಗಬೇಕಂತೇಳಿ ನಾವೆಲ್ಲ ಶ್ರಮಪಟ್ಟೆವು. ಆಗ ನಮ್ಮಲ್ಲಿ ಯಾವುದೇ ಹಣ ಇರಲಿಲ್ಲ. ನಾವೆಲ್ಲ ಡೈರೆಕ್ಟ್ಗಳೇ 2-2 ಲಕ್ಷ 1-1 ಲಕ್ಷ ಆಗಿ ಫಸ್ಟು ಒಂದು 10 ಲಕ್ಷ ಹೂಡಿಕೆ ಮಾಡಿ ನಮ್ಮ ಸ್ವಂತ ಹಣವನ್ನು ಮಾಡಿ ಆಮೇಲೆ ಇದೊಂದು ಬಿಲ್ಡಿಂಗ್ ಮಾಡಿ ಆಮೇಲೆ ಜನರ ಮನೆ ಮನೆಗೆ ಹೋಗಿ ಕಲೆಕ್ಷನ್ ಮಾಡಿ ನಾವು ಇದೊಂದು ಹೊಸ ಒಂದು ಬಿಲ್ಡಿಂಗ್ ಮಾಡಿದ್ದೇವೆ. ಈಗ ನಾವು ಬರುವಾಗ ಭಾಳ ಕಷ್ಟದಲ್ಲಿತ್ತು. ಈಗ ನಾವೆಲ್ಲರೂ ಸದಸ್ಯರೆಲ್ಲ ನಾವೆಲ್ಲ ಸೇರಿ ಉತ್ತಮ ಮಟ್ಟದಲ್ಲಿ ಒಂದು ಕೃಷಿ ಪತ್ತಿನ ಸಹಕಾರವನ್ನು ಮುಂದಕ್ಕೆ ತರಬೇಕಂತ ನಮ್ಮ ಯೋಚನೆ ಇದೆ. ನಮಗೆ ಹತ್ತಿರದಲ್ಲಿ ಒಂದು ಗೋಡೌನ್ ಸಹ ಅವಶ್ಯಕತೆ ಇದೆ. ಈ ಗೋಡೌನು ನಮಗೆ ನಮ್ಮ ಸುತ್ತ 3 ಗ್ರಾಮ, ದೊಡ್ಡ ಗ್ರಾಮ ಪಾಲಂಗಳ, ಕೊಟ್ಟೋಳಿ, ಕೆದಮುಳ್ಳೂರು. ನಾವೆಲ್ಲ ಹೋಗಿ ಪೇಟೆ ಅಲ್ಲಿ ಕಡಂಗದಲ್ಲಿ ಹೋಗಿ ಗೊಬ್ಬರ ತರೋದು. ನಮಗೀಗ ಹತ್ತಿರದಲ್ಲಿ ಒಂದು ಸೈಟು ನಾವು ತೆಕ್ಕೊಂಡಿದ್ದೇವೆ. ಅದರಲ್ಲಿ ಒಂದು ಗೋಡೌನ್ ಮಾಡಬೇಕಂತ ಇದೆ. ಈಗ ನಮ್ಮ ಬರುವುದಕ್ಕಿಂತ ಮುಂಚೆ ನಮ್ಮಲ್ಲಿ ಬರೋ 2200 ಸದಸ್ಯರಿದ್ದರು. ಈಗ 2700 ಹತ್ತಿರ ಹೋಗಿದೆ ಸದಸ್ಯರು ಸಂಖ್ಯೆ.
ಸದಸ್ಯರ ಸಂಖ್ಯೆ. ಓಕೆ
ಆಮೇಲೆ ಸಾಲ ಒಂದು 5 ಕೋಟಿ ಇತ್ತು, ಈಗ ನಮ್ಮ ಅವಧಿಯಲ್ಲಿ 10 ಕೋಟಿ 11 ಕೋಟಿಗೆ ತಲುಪಿದೆ. ಆಮೇಲೆ KCC loan ಸುಮಾರು ಓಡಿಯಾಗಿತ್ತು, ಅದೆಲ್ಲ ಸುಮಾರು ಪರ್ಸೆಂಟೇಜ್ ಕಡಿಮೆ ಮಾಡಿದ್ದೇವೆ ನಾವು. ಹಾಗೆ ನಮ್ಮೆಲ್ಲ ಸದಸ್ಯರು ಒಗ್ಗಟ್ಟಾಗಿ ಈಗ ನಾವು ಕೆಲಸ ಮಾಡ್ತಿದ್ದೇವೆ.
ಸರ್, ಪ್ರಸ್ತುತ ಸಾಲಿನಲ್ಲಿ ಈಗೇನು ಇತ್ತೀಚೆಗೆ ನಿಮ್ಮ ಏನು ಆಡಳಿತ ಅವಧಿಯಲ್ಲಿ ಸರ್ ಲಾಭಾಂಶ ಎಷ್ಟು ಅಂದಾಜು ಮಾಡಿ?
ಈಗ ಭಾಳ ಕಡಿಮೆ ಇತ್ತು, ಲಾಸಲ್ಲಿತ್ತು.
ಹಾಂ,
ಆದರೆ ಕಳೆದ ವರ್ಷದಲ್ಲಿ ನಾವು 13 ಲಕ್ಷ ಲಾಭದಲ್ಲಿ ತಂದಿದ್ದೇವೆ.
ಅಲ್ಲ, ಇಂಥ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಎಲ್ಲರನ್ನೂ ಒಗ್ಗಟ್ಟಾಗಿ ಮಾಡಿಕೊಂಡು ಸರಿಸುಮಾರು 2000 ಸದಸ್ಯರನ್ನ ನೀವು ರೀಚ್ ಮಾಡಬೇಕಂದ್ರೆ ಸಾಧಾರಣ ಕೆಲಸ
ಈಗ ನಾನು ಮೊದಲೇ ಹೇಳಿದ್ದೀನಿ, ನಾನು ಕುರ್ಚಿಗಾಗಿ ಆಸೆ ಪಟ್ಟು ಬಂದವನಲ್ಲ.
ಓಕೆ ಯಾವತ್ತೂ ಆಸೆ ಪಟ್ಟವರು.
ಅಧಿಕಾರಕ್ಕಾಗಿ ಕುರ್ಚಿಗಾಗಿ ಪೇಪರಲ್ಲಿ ಬರಬೇಕು, ನ್ಯೂಸಲ್ಲಿ ಬರಬೇಕು ನನ್ನ ಆಸೆ ಇಲ್ಲ. ನಾನು ನನ್ನ ಆತ್ಮಶುದ್ಧವಾಗಿ ಹೇಳ್ತೀನಿ. ನನಗೆ ಅಂತ ಹೇಳಿದ್ರೆ ನಾನು ಒಂದು ಕೆಲಸ ಒಪ್ಪಿಕೊಂಡ ಮೇಲೆ ಆ ಕೆಲಸವನ್ನು ನೇತಾಗಿ ಮಾಡಬೇಕು. ಅದು ನಮ್ಮ ಸದಸ್ಯರಿಗೆಲ್ಲ ಗೊತ್ತಿದೆ ಯಾವ ಥರ ಮಾಡ್ತೀನಿ.
ಓಕೆ,
ನಾನು ಮನೇಲಿ ಕಷ್ಟ ಇದ್ದರೂ ಆ ಟೈಮಿಂಗ್ ಸರಿಯಾಗಿ ಬಂದು ನನ್ನ ಕೆಲಸವನ್ನು ನಾನು ಮಾಡ್ತೇನೆ. ಈಗ ನಮ್ಮ ಸಂಘದಲ್ಲಿ ಭಾಳ ಕಡಿಮೆ ಲೋನು ಇತ್ತು ಕೊಡ್ಬೋದು. ಈಗ 5 ಲಕ್ಷವರೆಗೆ ನಾವು ಕೊಡ್ತೀವಿ. 3 ಲಕ್ಷ 0% 5 ಲಕ್ಷ ನಾವು ಕೊಡ್ತಿದ್ದೇವೆ. ಜನರು ಭಾಳಷ್ಟು ಜನರು ಬಂದಿದ್ದಾರೆ. ಆಮೇಲೆ ನಮ್ಮ ಡೈರೆಕ್ಟ್ಗಳಿಗೆ ನಾವು ಭಾಳಷ್ಟು ಜನರಿಗೆ ಒಬ್ಲೈಜ್ ಮಾಡ್ತೇವೆ, ಈಗ ಉಪಕಾರ ಮಾಡ್ತೇವೆ. ಯಾಕಂದರೆ ಕೆಲವರು ಕಷ್ಟದಲ್ಲಿ ಇರ್ತವೆ, ಕಷ್ಟದಲ್ಲಿರೋರು ಬಂದು ಹೇಳ್ಕೊಳ್ತಾರೆ, ನಮಗೆ ಈಗ 3 ಲಕ್ಷ ಸಾಲ ಇದೆ, ನಮಗೆ ಸ್ವಲ್ಪ ಏನಾದ್ರು ನೀವು ಅಡ್ಜಸ್ಟ್ ಮಾಡಿ.
ಅಡ್ಜಸ್ಟ್ಮೆಂಟ್ ಮಾಡಿಕೊಡು.
ನಾವೇ ಡೈರೆಕ್ಟ್ ಅದು ನಮಗೆ ಗೊತ್ತಿದೆ, ನಮ್ಮ 2-3 ಕಮಿಟಿಗಳಿಗೆ ಗೊತ್ತು, ನಾವು ಸುಮಾರು ಜನಕ್ಕೆ ಹೇಳ್ಕೊಂಡಿದೆ. ಆದರೆ ನಮ್ಮ ಮೇಲೆ ವಿಶ್ವಾಸವಿಟ್ಟು ಈ ಸತಿ ನಮ್ಮ ಅದರಿಂದ ಜನರು ಯಾವುದೇ ಭಿನ್ನಾಭಿಪ್ರಾಯ ನಮ್ಮನ್ನೆಲ್ಲ ಆಯ್ಕೆ ಮಾಡಿದರೆ ನಮ್ಮ ಒಂದೇ ಗುರಿ, ನಮ್ಮ ಮೂರು ಗ್ರಾಮದ ಸಂಘ ನಾವು ಒಳ್ಳೇದು ಮಾಡಬೇಕು.
ಹಂಗಾಗಿ ಜನರಾಗಿ ಆಗಿದ್ದೀರಿ ನೀವು ಸದಸ್ಯರಿಗೆ.
ಯಾಕೆಂತಂದ್ರೆ 100 ಲೀಟರ್ ಹಾಲಿಗೆ 1 ಲೀಟರ್ ಮೊಸರು ಹಾಕಿದ್ರೆ ಪೂರ್ತಿ ಕೆಟ್ಟೋಗುತ್ತದೆ.
ಒಂದಾನೆ ಹಾಕಿದ್ರೆ ಸಾಕು.
ಒಂದು ಹನಿ ಹಾಕಿದ್ರೆ ಸಾಕು. ಹಾಗಾದ್ರೆ ನಾನು ಇಷ್ಟೇ ಹೇಳುದು, ಎಲ್ಲರೂ ನಾವು ಒಂದಾಗಿ ಕೆಲಸ ಮಾಡುವ, ಒಗ್ಗಟ್ಟಾಗಿ. ನಮ್ಮ ತಂದೆ ತಾಯಿ, ನಾನು ಒಬ್ಬ ತಂದೆ, ಉಪಾಧ್ಯಕ್ಷರೊಂದು ಅವರು ಹಾಗೆ ತಮ್ಮಂದಿರಾಗಿ ಎಲ್ಲರೂ ಸೇರಿ ಒಟ್ಟಿಗೆ ಕೆಲಸ ಮಾಡಿದರೆ ನಮ್ಮ ಸಂಘ ಊರಿನವರಿಗೊಂದು ಖುಷಿ ಇರ್ತದಲ್ಲ, ಅದು ನನ್ನ ಅಭಿಪ್ರಾಯ.
ಹಾಂ ಸರ್, ಈ ಒಂದು ಸಂದರ್ಭದಲ್ಲಿ ಇವತ್ತು ಅಧ್ಯಕ್ಷರಾಗಿದ್ದೀರಿ, ಭಾಳ ಖುಷಿಯಿಂದ ಮಾತಾಡಿದಿರಿ. KODAGU DWANI ಮೂಲಕ ನಿಮ್ಮ ಸದಸ್ಯರಿಗೆ ಏನು ಸಂದೇಶ ಹೇಳಕ್ಕೆ ಶುರು ಮಾಡಿ?
ಇಲ್ಲ, ನಾನು ಎಲ್ಲರೂ ಒಂದೇ ಹೇಳೋದು, ನಮ್ಮಿಂದ ಏನು ಸಹಾಯ ಸಹಕಾರ ನಿಮಗೆ ಕೊಡ್ತೇವೆ, ನಾವು ಕೊಡ್ತೇವೆ. ಎಲ್ಲರೂ ಬಂದು ಇಲ್ಲಿ ಸದಸ್ಯರನ್ನು ಪಡೆದುಕೊಳ್ಳಿ, ನಿಮಗೆ ನಮ್ಮ ಕೈಯಿಂದ ಏನು ಆಗುವ ಪ್ರಯೋಜನ ನಿಮಗೆ ತೆಕ್ಕೊಳ್ಳಿ. ನಾವು ನಿಮಗೆಲ್ಲರಿಗೂ ನನಗೆ ನಮ್ಮನ್ನು ಎಲ್ಲರೂ ನೀವು ಅವಿರೋಧವಾಗಿ ಆಯ್ಕೆ ಮಾಡಿದ್ದಕ್ಕೆ ನಮ್ಮ ಎಲ್ಲ ಪ್ಯಾಕ್ಸಿನ ಪರವಾಗಿ ನಿಮಗೆ ಅಭಿನಂದನೆ. 3 ಗ್ರಾಮದ ಸದಸ್ಯರಿಗೆ, ಕೆದಮುಳ್ಳೂರು, ಪಾಲಂಗಾಲ, ಕೊಟ್ಟರು ಎಲ್ಲ ಸದಸ್ಯರಿಗೂ ನಾನು ಅಭಿನಂದನೆ ಸಲ್ಲಿಸ್ತೇನೆ.
ವೀಕ್ಷಕರೇ, ಅಧ್ಯಕ್ಷರಲ್ಲಿ ಒಂಥರ ಜೋಶ್, ಜೊತೆಗೆ ಒಂದು ವಿಶ್ವಾಸದ ಮಾತು. ನಾನು ಯಾವತ್ತೂ ಅಧಿಕಾರಕ್ಕೆ ಅಂಟ್ಕೂತವನಲ್ಲ. ಈ ನಿಟ್ಟಿನಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ 10 ಕೋಟಿ ವ್ಯವಹಾರವನ್ನು ತಂದಿಟ್ಟಿದ್ದಾರೆ. ಆದರೆ ಇನ್ನೂ ಕೂಡ ಈ ಬೆಳವಣಿಗೆಗೆ ಇವರು ಸ್ಫೂರ್ತಿ ಆಗ್ಬೋದು. ಈ ಒಂದು ಇವತ್ತು ಅಧ್ಯಕ್ಷ ಅವಧಿಯಲ್ಲಿ ಒಂದು ಅವಿರೋಧ ಕೂಡ ಆಯ್ಕೆಯಾಗಿದ್ದಾರೆ. ಇವರಿಗೆ ಈ ಕಾರ್ಯಕ್ರಮದ ಅಂಗವಾಗಿ ಅನಂತ ಅನಂತ ಧನ್ಯವಾದಗಳು. ಮತ್ತು ಈ ಒಂದು ಪ್ಯಾಕ್ಸ್ ಕೆದಮುಳ್ಳೂರು ಇನ್ನಷ್ಟು ಬೆಳವಣಿಗೆ ಆಗಲಿ, ಈ ಒಂದು ಕ್ಷೇತ್ರದ ಸದಸ್ಯರಿಗೆ ಮತ್ತಷ್ಟು ಸೇವೆ ಇವರಿಂದ ಸಿಗಲಿ ಅಂತೇಳಿ ಕಾರ್ಯಕ್ರಮದ ಅಂಗವಾಗಿ ಧನ್ಯವಾದಗಳು. ವೀಕ್ಷಕರೇ, ನಮ್ಮ ಜೊತೆಗೆ ಇವತ್ತು ಈ ಒಂದು ಬ್ಯಾಂಕ್ನ ಉಪಾಧ್ಯಕ್ಷರು ಕೂಡ ಇದ್ದಾರೆ, ಪಟ್ರಪಂಡ ಪ್ರಿನ್ಸ್ ಮೊಣ್ಣಪ್ಪ. ಹಿರಿಯರಿದ್ದಾರೆ, ಸಾಕಷ್ಟು ಸೇವೆಯನ್ನು ಕೂಡ ಸಲ್ಲಿಸಿದ್ದಾರೆ. ಈ ಕ್ಷೇತ್ರದಲ್ಲಿ ಹಲವು ಸಂಘ ಸಂಸ್ಥೆಯಲ್ಲೂ ಕೂಡ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಕಾರ್ಯಕ್ರಮಕ್ಕೆ ತಮಗೂ ಕೂಡ ಸ್ವಾಗತ ಮಾಡ್ತೀವಿ ಸರ್.
ನಮಸ್ಕಾರ.
ತಾವು ಕೂಡ ಅವಿರೋಧಾಗಿ ಆಯ್ಕೆಯಾಗಿದ್ದೀರಿ, ಅಧ್ಯಕ್ಷರು, ಸದಸ್ಯರು ಎಲ್ಲರೂ ಖುಷಿ ಖುಷಿಯಲ್ಲಿದ್ದೀರಿ. ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಆ್ಯಕ್ಚುಲಿ ನಂದು ಇದು ಸಬ್ಜೆಕ್ಟೇ ಇಲ್ಲ. ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ನಂದು ಎಕ್ಸ್ಪೀರಿಯನ್ಸೇ ಡಿಫ್ರೆಂಟ್ ಇದರಲ್ಲಿ, national level and corporate level. ಆದರೆ ನಾನು ಇಲ್ಲಿ ರಿಟೈರ್ ಆಗಿ ಬಂದ ಮೇಲೆ ನನಗೆ ಇವರೆಲ್ಲ ನಮ್ಮ ಡೈರೆಕ್ಟರ್ಸ್ಗಳು ನನಗೆ ಆಪರ್ಚುನಿಟಿ ಕೊಟ್ಟರು, ನಾನು ಕೋಆಪ್ಟ್ ಮಾಡಿಕೊಂಡ್ರು. ಆ್ಯಕ್ಚುಲಿ ನಾನು ಎಕ್ಸ್ಪೆಕ್ಟೇ ಮಾಡಿಲ್ಲ ನಾನು ಇದಕ್ಕೆ ಬೋರ್ಡ್ ಒಳಗೆ ಫುಲ್ ಫ್ಲೆಡ್ಜಾಗಿ ಬರ್ತೀನಿ ಅಂತ.
ಅವರು ಕೋಆಪ್ಟ್ ಮಾಡಿ 1.5 years ಇದ್ದೆ. ಅಲ್ಲಿಂದ ಎಲೆಕ್ಷನ್ ಬಂತು. ಅದನ್ನೆಲ್ಲ ಯುನಾನಿಮಸ್ ಆಗಿ ಎಲ್ಲರನ್ನೂ ಎಲೆಕ್ಟ್ ಮಾಡಿದ್ರು. ಅದನ್ನು ನನ್ನನ್ನು ಅವರು ಫೋರ್ಸ್ ಮಾಡಿ ನನ್ನನ್ನು ಇದು ಮಾಡಿದ್ರು. ನಾನು ಹೇಳಿದೆ ಆಗೋದಿಲ್ಲ ಅಂತ. ಬಟ್ ಅದು ಚಾಲೆಂಜ್ ಆಗಿ ನಾನು ತಗೊಂಡು ನಾನು ತುಂಬ ಮಾಡಬೇಕು ಅಂತ. ಯಾಕೆಂದರೆ ನಾನು ಏನೇನು ಕಲ್ತಿದ್ದೆ ಅದನ್ನ ಕಾರ್ಪೊರೇಟ್ ಲೆವೆಲ್ ಟೈಪ್ನಲ್ಲಿ ತರಬೇಕು ಅಂತ. ಯಾಕೆಂದರೆ ಇಂಡಿಯಾದಲ್ಲಿ ಈವನ್ ಗೌರ್ಮೆಂಟ್ ಇವಾಗ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಪ್ಯಾಕ್ಸ್ ಎಲ್ಲ ಕಾರ್ಪೊರೇಟ್ ಲೆವೆಲ್ನಲ್ಲಿ ಬರಬೇಕು ಅಂತ. ನಂದು ಕಾಂಟ್ರಿಬ್ಯೂಷನ್ ಅದರಲ್ಲಿ ಇರ್ತದೆ the main. ಆಮೇಲೆ ನಮ್ಮ ಸೊಸೈಟಿ ಡೈರೆಕ್ಟರ್ಸ್ಗಳೆಲ್ಲ ತುಂಬ ಹೆಲ್ಪ್ಫುಲ್ ಮಾಡಿದ್ದಾರೆ. ತುಂಬ ಈವನ್ ತುಂಬ ಇದು ಮಾಡಿ society was in a very bad shape. ಅದನ್ನು ಚೆನ್ನಾಗಿ ತಂದಿದ್ದಾರೆ. ಇನ್ನು ನನಗೆ ಇವಾಗ ಚಾಲೆಂಜಿಂಗ್ ಜಾಬ್, ನಾವು ಇದು ಮುಂದಕ್ಕೆ ತಗೊಂಡೋಗೋದು ನನ್ನ ಕರ್ತವ್ಯ.
ಸರ್, ಕಾರ್ಪೊರೇಟ್ ಲೆವೆಲಲ್ಲಿ ಒಂದು ಕೆಲಸ ಮಾಡಿದ ಅನುಭವನ ಗ್ರಾಮಾಂತರ ಪ್ರದೇಶದಲ್ಲಿ ನಾನು ಅಳವಡಿಸಿ ಇದನ್ನು ಮತ್ತಷ್ಟು ಮುಂದಕ್ಕೆ ತರಬೇಕು ಅನ್ನೋದು ಉಪಾಧ್ಯಕ್ಷ ಒಂದು ಮೂಲ ಗುರಿಯಾಗಿದೆ. ಈ ನಿಟ್ಟಿನಲ್ಲಿ ಇವರ ಪ್ರಾಮಾಣಿಕ ಸೇವೆ ಇಲ್ಲಿಯೂ ಕೂಡ ಸಿಗಲಿ. ಸಾಕಷ್ಟು ವಿಚಾರಗಳನ್ನು ಹಂಚಿಕೊಂಡದ ಉಪಾಧ್ಯಕ್ಷರಿಗೆ ಕಾರ್ಯಕ್ರಮದ ಅಂಗವಾಗಿ ಧನ್ಯವಾದ.
KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.